ಆಗಮಿಸಬೇಕೆಂದು ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಇಪ್ಪತ್ತೆರಡು ಕುಟುಂಬಗಳಿಗೆ ಹಕ್ಕುಪತ್ರವನ್ನು ವಿತರಣೆ ಮಾಡುವುದರ ಮೂಲಕ ಈ ಒಂದು ವಿಶೇಷವಾಗಿ ಎಲ್ಲ ಜನಸಾಮಾನ್ಯ ಹೃದಯದಲ್ಲಿ ಪೂಜ್ಯ ಭಾವನೆಯಿಂದ ನೆಲೆಸಿರುವಂತಹ ಘನ ಸರ್ಕಾರದ ಈ ಒಂದು ಯೋಜನೆಯಲ್ಲಿ ಇಂದು ಆಲದಕಟ್ಟಿ ಮತ್ತು ಮಾರಂಬೇಡು ಗ್ರಾಮ ಪಂಚಾಯತಿಗೆ ಎಲ್ಲರೂ ಕೂಡ ಎದ್ದು ನಿಂತು ಗೌರವಿಸಬೇಕೆಂದು ವಿನಂತಿ ಮಾಡ್ಕೊಳ್ತೀನಿ.
ಬ್ರದರ, ಹಿಂದೆ ಬರ್ರಿ ನೀವು, ಸ್ವಲ್ಪ ಹಿಂದೆ ಬಾ.
ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ರಾಣಿ, ಜಯ ಹೇ ರಸ ಋಷಿಗಳ ಭೂದೇವಿಯ ಮಕುಟದ ನವಮಣಿಯೇ, ರಂಗದ ಚಂದದ ಹೊನ್ನಿನ ಗಣಿಯೇ, ರಾಗ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನು ಭಾರತ ಜನನಿಯ ತನುಜಾತೆ, ಶಂಕರ ರಾಮಾನುಜ.
ಕಾಂತಿ, ತೇಜಸ್ಸು, ಪ್ರಸನ್ನತೆ, ಪ್ರಜ್ವಲತೆ, ಪ್ರಶಾಂತತೆ, ಪ್ರಖರತೆ, ಪ್ರಾವೀಣ್ಯತೆ ಹೊಂದಿರುವಂತಹ ಜೊತೆ ಜೊತೆಗೆ ಸರಳ ಸಜ್ಜನಿಕೆಯ ರಾಜಕಾರಣವನ್ನ ನೀಡಿರುವಂತಹ ಹಾನಗಲ್ನ ಹೆಮ್ಮೆಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ವಿನ ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ಮಾನೆ ಸಾಹೇಬರವರ ಈ ಒಂದು ಶ್ರೇಷ್ಠ ಕಾರ್ಯ ಅತ್ಯಂತ ಶ್ಲಾಘನೀಯವಾಗುವುದು ಎಂಬ ಈ ಒಂದು ಸತ್ಕಾರದ ಜೊತೆ ಜೊತೆಗೆ ಜ್ಯೋತಿ ಬೆಳಗಿಸುವುದರ ಮುಖೇನವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾದ ಚಾಲನೆಯನ್ನ ನೀಡ್ತಾ ಇದ್ದೇವೆ. ಬಂಧುಗಳೇ, ಐತಿಹಾಸಿಕ ಕ್ಷಣ ಇದು, ಐತಿಹಾಸಿಕ ಕ್ಷಣ. ಹಾನಗಲ್ ತಾಲೂಕಿನ ಇತಿಹಾಸದಲ್ಲಿ ಮೊದಲ ಬಾರಿಗೆ ಸುಮಾರು ಹದಿಮೂರು ಸಾವಿರದ ಆರುನೂರ ಇಪ್ಪತ್ತೆರಡು ಕುಟುಂಬಗಳಿಗೆ ಹಕ್ಕು ಪತ್ರ ವಿತರಣೆ, ಅದರ ಜೊತೆ ಜೊತೆಗೆ ಸಬ್ ರಿಜಿಸ್ಟ್ರಾರ್ ಕಚೇರಿ ನೋಂದಣಿ ಪತ್ರ, ಪಂಚಾಯಿತಿ ಖಾತೆ, ಅದರ ಜೊತೆಗೆ ಈ ಸ್ವತ್ತಿನ ಉದ್ಧಾರ, ಇಷ್ಟೂ ದಾಖಲೆಗಳನ್ನು ಶಾಶ್ವತವಾಗಿ ದಾಖಲೆಯಲ್ಲಿ ಉಳಿಯುವಂತಹ ಒಂದು ಕಡತದಲ್ಲಿ ಇರಿಸಿ ವಿತರಣೆಯನ್ನು ಮಾಡಲಾಗ್ತಾ ಇದೆ. ಇದರ ಸದುಪಯೋಗವನ್ನು ತಾವೆಲ್ಲ ಪಡೆದುಕೊಳ್ಳಬೇಕು ಮತ್ತು ಈ ಒಂದು ಸ್ಮರಣೆ ಚಿರಸ್ಥಾಯಿಯಾದುದು ಎಂಬುದನ್ನ ಸ್ಮರಣೆಯಲ್ಲಿ ಇಡಬೇಕೆಂಬ ಸದಾಶಯದೊಂದಿಗೆ ಕರ್ನಾಟಕ ಘನ ಸರ್ಕಾರ ಪಂಚ ಗ್ಯಾರಂಟಿ ಜೊತೆ ಜೊತೆಗೆ ಭೂ ಗ್ಯಾರಂಟಿಯನ್ನು ಕೊಡಬೇಕು ಎಂಬ ಸದಾಶಯದೊಂದಿಗೆ ಈ ಒಂದು ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವ.
ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ಇವರಿಗೆ ತಾಲೂಕು ಆಡಳಿತದ ಪರವಾಗಿ ಮತ್ತೆ ಈ ಒಂದು ಕಾರ್ಯಕ್ರಮದ ಪರವಾಗಿ.
ಮತ್ತು ಕಂದಾಯ ಗ್ರಾಮ ವಿಸ್ಮೇಶ್ವರ ನಗರದ ಎಪ್ಪತ್ತ್ಮೂರು ಫಲಾನುಭವಿಗಳು ಹಾಗೂ ಕಂದಾಯ ಗ್ರಾಮ ಬಸವನಹಳ್ಳಿಯ ನೂರ ಮೂರು ಫಲಾನುಭವಿಗಳಿಗೆ ಕಂದಾಯ ಗ್ರಾಮ ಹಕ್ಕುಪತ್ರ ಹಾಗೂ ಈ ಸ್ವತ್ತು ವಿತರಣಾ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸಿರುವಂತಹ ಕರ್ನಾಟಕ ಸರ್ಕಾರದ ಮಾನ್ಯ ಜವಳಿ, ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ಹಾಗೂ ಕೃಷಿ ಮಾರುಕಟ್ಟೆ ಸಚಿವರು ಮತ್ತು ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಂತ ಶ್ರೀಯುತ ಶಿವಾನಂದ ಪಾಟೀಲ್ ಸರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಯುವ ನಾಯಕರು ಮತ್ತು ಈ ಭಾಗದ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಶ್ರೀನಿವಾಸ್ ಮಾನೆ ಸರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಎಸ್ ಪಿ ಅವರಾದಂಥ ಶ್ರೀಮತಿ ಯಶೋಧ ಅವರೇ, ಜಿಲ್ಲಾ ಪಂಚಾಯತ್ ಸಿ ಅವರಾದಂಥ ರುಚಿ ಅವರೇ, ಹಾಗೆಯೇ ವೇದಿಕೆ ಮೇಲೆ ಉಪಸ್ಥಿತ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಗ್ಯಾರಂಟಿ.
ಇದು ಇವತ್ತಿನ ಕಂದಾಯ ಗ್ರಾಮದ ಹಕ್ಕುಪತ್ರ ವಿತರಣಾ ಸಮಾರಂಭದಲ್ಲಿ ಹಾನಗಲ್ ತಾಲೂಕಿನ ಬಿಂಗಾಪುರ್ ಮತ್ತು ಆಲದಕಟ್ಟೆ ಗ್ರಾಮ ಪಂಚಾಯಿತಿ ಎರಡು ಹಳ್ಳಿಯಲ್ಲಿ ಹಕ್ಕುಪತ್ರ ವಿತರಣಾ ಸಮಾರಂಭದ ಗೌರವಾನ್ವಿತ ಅಧ್ಯಕ್ಷರು, ಈ ಭಾಗದ ಅತ್ಯಂತ ಕ್ರಿಯಾಶೀಲ ಶಾಸಕರಾದಂಥ ಶ್ರೀನಿವಾಸ್ ಮಾನೆ ಅವರೇ, ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳೇ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ.
ಉತ್ತಾರ ಕೊಡ್ತಕ್ಕಂಥ ಕಾರ್ಯಕ್ರಮ ರಾಜ್ಯ ಮಟ್ಟದ ಕಾರ್ಯಕ್ರಮ ಹೊಸಪೇಟೆ ನಗರದಲ್ಲಿ ಪ್ರಾರಂಭವಾಗಿ ನಮ್ಮ ತಾಲೂಕಿನಲ್ಲಿ ಮೊನ್ನೆ ಪ್ರಥಮವಾಗಿ ಕೆಲೂರ್ಕೊಪ್ಪ ಗ್ರಾಮದಲ್ಲಿ ಕೆಲೂರ್ಕೊಪ್ಪ ಮತ್ತು ಉಪ್ಪುನ್ಸಿ ಗ್ರಾಮಗಳ ಫಲಾನುಭವಿಗಳಿಗೆ ಮತ್ತು ಇವತ್ತು ಆಲದಕಟ್ಟಿ ಮತ್ತು ಬಿಂಗಾಪುರ ಗ್ರಾಮದ ಫಲಾನುಭವಿಗಳಿಗೆ ಹಕ್ಕುಪತ್ರ ಕೊಡ್ತಕ್ಕಂಥ ಈ ಸಮಾರಂಭದ ಉದ್ಘಾಟಕರು, ನಮ್ಮ ಮಾರ್ಗದರ್ಶಕರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬ್ರೆ.
ಯಾರು ಮೊಬೈಲ್ ಅಣ್ಣ?
ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಜೊತೆ ಜೊತೆಗೆ ನೀಡಿ.